Hello guys, welcome to my channel. ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ, ನಾನು ಎಲ್ಲ ಚೆನ್ನಾಗಿದ್ದೀನಿ. ಇವತ್ತು ಒಂದು ಟಾಪಿಕ್ ಬಗ್ಗೆ ಮಾತಾಡೋಣ ಅಂತ ಹೇಳಿ, ಕಿತ್ತೋಗಿರೋ ನನ್ನ ಮಗ ಸಿಲಂಬರಸನ್ ಅಂತ ಹೇಳಿ karnataka ಬಾವುಟನ ಕಿತ್ತು ಹಾಕಿ ಹಲ್ಲೆ ಮಾಡಿ ಹೊಡೆದು ಕಳಿಸಿದ್ದಾನಲ್ಲ, ಅದು ದರಿದ್ರ ನನ್ನ ಮಗ ಬಗ್ಗೆ ಮಾತಾಡಬೇಕು ಅಂತೇಳಿ ಮಾಡೋಕ್ಕೆ ಹೊರಟಿದ್ದೀನಿ. ನಂದು ವೀಡಿಯೋ, ಹೈದ್ರಾಬಾದ್ ವೀಡಿಯೋ ನಾನು ಹಾಕ್ತೀನಿ ಅಂತ ಹೇಳಿದ್ನಲ್ಲ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ಗೈಸ್. ಆದರೆ ನನ್ನ ಮನಸ್ಸಲ್ಲಿರೋ ಭಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಈ ಬಗ್ಗೆ ಮಾತಾಡಿಬಿಟ್ರೆ ಏನೋ ಇದಾಗ್ಬಿಡ್ತೀನಿ, ಅದಾಗ್ಬಿಡ್ತೀನಿ, ಇದಾಗಿ ವ್ಯೂಸ್ ಬರುತ್ತೆ, ಏನು ಕಿತ್ತೋಗೋದು ಏನಿಲ್ಲ. ಆ್ಯಕ್ಚುಲಿ ನಾನು ವೀಡಿಯೋ ಇದು ಯೂಟ್ಯೂಬ್ ಮಾಡಬೇಕನ್ನೋದು ನನ್ನ ತುಂಬ ವರ್ಷ ಪ್ಲ್ಯಾನ್ ಇತ್ತು. ಬಟ್ ಅನ್ಫಾರ್ಚುನೇಟ್ಲಿ ನನಗೆ ಬೇಡ ಅಂತ ಹೇಳಿ ನಾನು ಹೇಳಿದ್ದೆಲ್ಲ, ನನ್ನ ವಾತಾವರಣ ಸರಿ ಇರಲಿಲ್ಲ ಅಂತೇಳಿ. ಆಮೇಲೆ ನಾನೇ ನನಗೇನು ಇಷ್ಟ ಇದೆ ನಾನು ಮಾಡೋಣ, ಯಾವನು ಏನು ಹೇಳ್ತಾನೆ, ಏನು ಯಾವನು ಕಿತ್ತಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಮಾಡೋಕ್ಕೆ ಶುರು ಮಾಡಿರೋದು. ಓಕೆ, ನನ್ನ ವೀಡಿಯೋ ಬಂದಿಲ್ಲ, ನನ್ನ ವ್ಯೂಸ್ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಇಷ್ಟಪಡೋರು ನೋಡಿದ್ರೆ ನನಗೆ ಅವ್ರಿಗೆ ತುಂಬ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ಏನಂದರೆ, ಅವನು ಒಂದು ಹೇಳ್ತಾನೆ ನೋಡಿದ್ರಾ, ತಮಿಳ್ನಾಡಲ್ಲಿ ಇದು ಅಲ್ಲಿ ಕುತ್ಕೊಂಡ್ಬಿಟ್ಟು ದರಿದ್ರ ನನ್ನ ಮಗ ಚೈಲ್ಡ್ ಚಪಾತಿಗಳ ಥರ ಪಕ್ಕದಲ್ಲಿ ಇಬ್ಬರನ್ನ ಕೂರಿಸ್ಕೊಂಡ್ಬಿಟ್ಟು ಏನು ಹೇಳ್ತಾನೆ, ಬೆಂಗಳೂರಲ್ಲಿರೋ ತಮಿಳ್ನವ್ರನ್ನ ಇಟ್ಟಿ ಓಡಿಸ್ತೀನಿ ಅಂತಾನಲ್ಲ, ಅಹಂಕಾರ ಹಿಡ್ದವನು. ಈಗ ಅವನು ಕ್ಷಮೆ ಕೇಳಿದಾನೆ, ಪರವಾಗಿಲ್ಲ. ಅದೇನಕ್ಕೆ ಕೇಳಿದಾನೆ? ನಮ್ಮ ಕರ್ನಾಟಕದಲ್ಲಿರೋರು ಅವರು ಧಮಕೆ ಮಾಡಿ ಇವನ ಹತ್ರ ಹೋಗಿ ಕ್ಷಮೆ ಕೇಳಲೇಬೇಕು ಅಂತ ಏನಿಲ್ಲ. ನಮ್ಮ ಕರ್ನಾಟಕದ ಜನರು ಹೋರಾಟ ಮಾಡಿ ಯಾವನವನು ನಮ್ಮ ಜನನ ಹೊಡಿಯೋಕ್ಕೆ ಅಂತ ಹೋರಾಡಿ ಅವನ ಹತ್ರ ಕ್ಷಮೆ ಕೇಳಿಸ್ಕೊಂಡಿರೋದು ಅಷ್ಟೇ ಅಲ್ವಾ? ಅವನು ಏನಕ್ಕೆ ಆ ಥರ ಹೇಳ್ತಾನಂದರೆ, ನಿಜ ನಿಮ್ಗೊಂದು ವಿಷಯ ಗೊತ್ತಾ, ತಮಿಳವ್ರ ಹತ್ರ, ಇಲ್ಲಿರೋ ತಮಿಳು ವಲಸೆ ಬಂದವ್ರ ಹತ್ರ ನೀವು ಹೋಗ್ಬಿಟ್ಟು ನೀವು ಕೇಳಿ, ನಿಯತ್ತಾಗಿ ಅವರು ಆನ್ಸರ್ ಮಾಡಿಬಿಡ್ಲಿ. ಏನಂತಾರೆ ಗೊತ್ತಾ? ನಮ್ಮ ರಾಜ್ಯ, ನಮ್ಮೂರು, nammaBhashe, ನಾವು ಸಪೋರ್ಟ್ ಹೆಂಗೆ ಮಾಡ್ದಿರ ಇರೋಕ್ಕಾಗುತ್ತೆ ಅಂತಾರೆ. ಅದರಿಂದನೇ ಆ ಕಿತ್ತೋಗಿರೋ ನನ್ನ ಮಗ ಹಾಗೆ ಹೇಳೋದು. ಇನ್ನೂ ಅಷ್ಟೇ, ನಾನು ಎಷ್ಟು ಸರಿ ನೀವು ನೋಡಿರ್ತೀರ, ಎಷ್ಟೋ ಜನ ಎಷ್ಟೋ ಕನ್ನಡದವರು ಹೇಗೆ ಮಾಡ್ತಾರೆ ಗೊತ್ತಾ, ಅಯ್ಯ ನಮಗೇನಕ್ಕೆ ಅವ್ರದ್ದು ಕೆಲಸ ಎಲ್ಲ, ಅವ್ರು ಏನಾರು ಮಾಡ್ಕೊಂಡು ಸಾಯಲಿ, ನಮಗೇನಕ್ಕೆ ಅಂತಾರೆ. ಹಾಗೆಲ್ಲ ಇದ್ದಿದ್ದಿನೇ ಇಂಥ ಬೇವರ್ಸಿಗಳೆಲ್ಲ ಬಂದು ನಮ್ಮನ್ನ ಇನ್ನೂ ತುಳಿದು ಇನ್ನು ಹಂಗೆ ಬಿಟ್ಟರೆ ಏನು ಮಾಡ್ತಾರೆ ಗೊತ್ತಾ, ಚಪ್ಪಡಿ ಕಲ್ಲು ನಮ್ಮ ತಲೆ ಮೇಲೆ ಹಾಕಿ ಮುಚ್ಚಿಬಿಟ್ಟು ಮಶಾನದಲ್ಲಿ ಮಲಗಿಸ್ಬಿಟ್ಟು ಅವ್ರು ಬಂದು ಇಲ್ಲಿ ರಾಜ್ಯ ಮಾಡ್ತಾರೆ. ನಿಜ ಹಾಗೆ ಆಗೋದು. ದಯವಿಟ್ಟು ಹೇಳ್ತೀನಿ ಗೈಸ್, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತೀನಿ, ನೀವು ಯಾರಾದರೂ ಈ ಥರ ತಮಿಳು ಹಾಡು ಹಾಕ್ಕೊಂಡು ಇಲ್ಲ ಅಹಂಕಾರ ಮಾತುಗಳೆಲ್ಲ ಮಾತಾಡಿಕೊಂಡು ತಮಿಳವ್ರಿಗೆ ಇನ್ನೂ ಸಪೋರ್ಟ್ ಮಾಡ್ಕೊಂಡು ಬಂದು ವಲಸೆ ಬಂದಿರೋ ತಿಕ್ಕ ಮುಚ್ಕೊಂಡು ಹೋಗ್ಬೇಕು ಅವರು ಅಷ್ಟೇ.
ಇಂಥವ್ರಿಗೆ ನಮ್ಮೂರವ್ರು ಏನು ಮಾಡ್ತಾರೆ ಗೊತ್ತಾ? ಇಲ್ಲೇ 100 ವರ್ಷ 200 ವರ್ಷ ಇರೋರಿಗೆ ಫ್ರೀ ಸೈಟ್ ಕೊಡಲ್ಲ. ಈಗ 2000 ಕೊಟ್ಟರೆ ರೇಷನ್ ಕಾರ್ಡ್ ಮಾಡಿಬಿಟ್ಟು ಫ್ರೀ ಸೈಟ್ ತಗೊಳ್ತಾ ಇದ್ದಾರೆ ಗೈಸ್. ಯಾವ ಊರು ಅನ್ಯಾಯ ಇದಲ್ಲ, ಯಾವ ಊರು ಅನ್ಯಾಯ? ಈ ಸರಿ ಆಯಿತು, ನಾನು ಹೇಳ್ತೀನಿ, ಇದೇ ಥರ ಇಲ್ಲಿ ನಾನೇ ಹೋಗ್ತೀನಿ, ನಾನೇ ಇಲ್ಲಿಂದ ಹೋಗ್ತೀನಿ, ಹೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಸೈಟ್ ಕೇಳ್ತೀನಿ, ಹಾಂ ಇಲ್ಲ ರೇಷನ್ ಕೊಡ್ತೀರಾ ಅಂತ ಕೇಳ್ತೀನಿ. ಅವನ ನನ್ನ ತೆಗೆದು ಬಿಟ್ಟು ಕಳಿಸಲ್ವಾ? ಅವ್ರು ಮಾಡ್ತಾರೆ, ಯಾಕಂದರೆ ಅವ್ರು ತಮಿಳವರು. ನಾವು ಮಾಡಲ್ಲ. ಯಾಕೆ ಹೇಳಿ? ನಾವು ಕನ್ನಡದವರು, ವಿಶಾಲ ಹೃದಯದವರು, ಯಾವಾಗಿಂದನೂ ಇದೇ ಹೇಳ್ಕೊಂಬರ್ತಾ ಇದ್ದೀವಿ. ಪ್ಲೀಸ್ ಗೈಸ್, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತೀನಿ, ಇಂಥ ಲೋಫರ್ಗಳ್ಗಳ ಪಾಠ ಕಲಿಸ್ಬೇಕು. ನಾವೆಲ್ಲ ಒಟ್ಟುಗೂಡಿ ಪಾಠ ಕಲಿಸ್ಲೇಬೇಕು. ಹೇಗಾದರೂ ಅವರು ತಮಿಳ್ ಹಾಡು ಹಾಕಿದ್ರೆ ಇಮ್ಮಿಡಿಯೇಟಾಗಿ ಸ್ಟಾಪ್ ಮಾಡೋಕ್ಕೆ ಹೇಳ್ರಿ, ಇಮ್ಮಿಡಿಯೇಟಾಗಿ ಸ್ಟಾಪ್ ಮಾಡಿಬೇಕು, ಅವ್ರು ಮಾಡಲೇಬೇಕು. ತಮಿಳ್ನಾಡವ್ರಿಗೆ ಎಷ್ಟು ವರ್ಷ ಬಂದಿಲ್ಲ, ವಲಸೆ ಬಂದು ದುಡ್ಕೊಂಡು ಹೋಗ್ತಾರೋ, ಮುಚ್ಕೊಂಡು ಅವ್ರು ರಿಟರ್ನ್ ಹೋಗಲೇಬೇಕು ಅಂತ ರೂಲ್ ಬರಲೇಬೇಕು, ಅಂಥ ರೂಲ್ ಬರಲೇಬೇಕು. ಅಂಥ ರೂಲ್ ಇಲ್ಲ ಅಂದರೆ ನಮ್ಮ ಈ ಕರ್ನಾಟಕದಲ್ಲಿರೋರನ್ನ ಕಳಿಸ್ಬಿಡ್ತಾರೆ ಗೈಸ್. ಅವ್ರು ಬಂದು ಆಲ್ಮೋಸ್ಟ್ ಎಲ್ಲ 70% ತಮಿಳವರೇ ಬೆಂಗಳೂರಲ್ಲಿರೋದು. ಅಲ್ಸೂರು ಯಾವುದು ಬೇಡ, ದೊಡ್ಡ ಪಕ್ಕ ಹಾಕಿ ದೂರ ಎಲ್ಲೂ ಹೋಗ್ಬೇಡಿ, ಅಲ್ಸೂರ್ಗೆ ಬಂದು ನೋಡ್ರಿ, ಮುಕ್ಕಾಲು ಜನ ಮಿನಿ ಚೆನ್ನೈ ಅಂತೆ, ಮಿನಿ ಚೆನ್ನೈ ಅಂತೆ ಅಲ್ಸೂರು. ಹಳೆ ಬೈಪ್ನಳ್ಳಿ ಹತ್ರ ಹೊಸ ರೈಲ್ವೆ ಸ್ಟೇಷನ್ನು ಆಗಿದೆ, ಅಲ್ಲಿ ಹೋಗಿ ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಊಟದ ಅದು ಪೂರ್ತಿ ಊಟದ ಅಂಗಡಿ, ಅಲ್ಲಿ ಹೋಗಿ ನೋಡಿ ತಮಿಳಲ್ಲಿ ಹಾಕ್ಕೊಂಡಿದ್ದಾರೆ ಆಂಬೂರ್ ಬಿರಿಯಾನಿ ಅಂತ. ಏನು ಹೇಳ್ತೀರಾ? ಇಂಥವ್ರು ನಮಗೆ ಹೊಡಿದಿರ ಇನ್ನೇನು ಮಾಡ್ತಾರೆ? ನಿಮ್ಗೊಂದು ಮನುಷ್ಯತ್ವ ಇಲ್ವಾ? ನೀತಿ ವಿಶ್ವಾಸ ಅನ್ನೋದಿಲ್ವಾ? ಈ ಊರಲ್ಲಿರೋರು ಊಟ ಬೇಕು, ಎಲ್ಲ ಸೌಲಭ್ಯಗಳು ಬೇಕು, ಒಳ್ಳೆ ಆಹಾರ ಬೇಕು, ಒಳ್ಳೆ ಫ್ರೀ ಏನೇನು ಸಿಗುತ್ತೆ ಎಲ್ಲ ಬೇಕು ನಿಮಗೆ, ಎಲ್ಲ ಬೇಕು. ಆ ಊರ್ದು ಬೇಕು, ಈ ಊರ್ದು ಬೇಕು. ಊರಲ್ಲಿರೋರು ಅದೆಲ್ಲ ಏನು ಚೆಕ್ ಮಾಡಲ್ಲ, ಹಂಗೆ ಕೊಟ್ಟು ಕಳಿಸ್ತಾರೆ. ನಿಮ್ಮ ಜನ ಇಲ್ಲೇ ತಾನೇ ಬಂದಿರ್ತಾರೆ. ನಾನು ಒಂದು 15 ವರ್ಷ ಇಲ್ಲಿ ವಲಸೆ ಬಂದಿದ್ದವ್ರೆ, ನಾನು ಯಾರನ್ನ ಹೇಳ್ತೀನಿ ಅಂತ ಅವ್ರು ಕ್ಲೀನಾಗಿ ಗೊತ್ತಾಗುತ್ತೆ. ಯಾವ ಊರು ಅಂತಂದರೆ ಅಲ್ಲಿ ಅವ್ರಿಗೆ ರೇಷನ್ ಕಾರ್ಡ್ ಇದೆ, ಅಲ್ಲಿ ಎಲ್ಲ ಸೌಲಭ್ಯ ಅಲ್ಲಿ ತಗೊಳ್ತಾ ಇದ್ದಾರೆ, ಎಲ್ಲ ಪ್ರತಿಯೊಂದು ಅಲ್ಲೇ ಇದೆ. ಆದರೆ ಯಾವ ಊರು? ನಮ್ಮ ಬೆಂಗಳೂರೇ, ನಮ್ಮ ಅಪ್ಪ ಅಮ್ಮ ಎಲ್ಲ ಇಲ್ಲೇ ಓದಿದ್ದು, ನಮ್ಮ ಬೆಂಗಳೂರೇ. ಅವಾಗ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ಇರೋರು ಏನು ಮುಂಡ ಉಡಾಯಿಸ್ಕೊಂಡು ಹೋಗ್ಬಿಡ್ಬೇಕಾ?
ಪ್ಲೀಸ್ ಗೈಸ್, ದಯವಿಟ್ಟು ಹೇಳ್ತೀನಿ, ಯಾವ ಥರ ತಮಿಳುದು ಏನಾದರೂ ಸಾಂಗ್ ಬರೋದಾಗಲಿ ಈ ಥರ ನೀವು ಕೇಳ್ರಿ, ನೀವು ಕೇಳ್ರಿ. ಫ್ಯಾಮಿಲಿಯಲ್ಲೇ ಯಾರಾದ್ರಿದ್ರೆ ಹೋರಾಡ್ರಿ. ನಾನು ಮಾಡ್ತೀನಿ ಗೈಸ್, ನಾನು ಮಾಡ್ತೀನಿ, ನಾನು ಮಾಡ್ತಾಯಿದ್ದೀನಿ. ನಾನು ಹೇಳೋದು ಸುಳ್ಳಂದರೆ ನನ್ನ ಫ್ಯಾಮ್ಲಿಯಲ್ಲಿರೋರೆಲ್ಲರೂ ಹೇಳ್ತಾರೆ, ಕಮೆಂಟ್ ಹಾಕ್ತಾರೆ. ಖಂಡಿತ ಕಮೆಂಟ್ ಹಾಕ್ರಿ ಪ್ಲೀಸ್. ನಾನು ಸುಳ್ಳು ಹೇಳಿದ್ರೆ ಕಮೆಂಟ್ ಹಾಕಿ, ನಾನು ಮಾಡ್ತೀನಿ, ನೀವು ಮಾಡಿರಿ ಅಂತ ಲೋಫರ್ಗಳನ್ನ ಇನ್ನೂ ಮುಂದೆ ಎಕ್ಸ್ಕ್ಯೂಸ್ ಕೊಡಬೇಡ್ರಿ ಪ್ಲೀಸ್. ತಮಿಳಲ್ಲಿ ಬರೆಯೋದು, ತಮಿಳಲ್ಲಿ ಮಾತಾಡೋದು. ಆಮೇಲೆ KR market last ನಾನು ಹೋದ ತಿಂಗ್ಳು ಹೋಗಿದ್ನಲ್ಲ, ಅಲ್ಲೊಂದು ಯಮ್ಮ ಏನು ಮಾಡಿದ್ಲು ಗೊತ್ತಾ? ಹಾಂ, 200 ರೂಪಾಯಿ ಅದೇನೋ ಫ್ರೂಟ್ ತೊಗೊಳ್ತಾ ಇದ್ದೆ, ಆರೆಂಜ್ ಏನೋ ತೊಗೊಳ್ತಾ ಇದ್ದೆ, 200 ರೂಪಾಯಿ ಆಯಿತು. ನಾನೊಂದು ಕಮ್ಮಿ ಮಾಡು ಅಮ್ಮ ಅಂತ ಹೇಳ್ತೀನಿ ಕನ್ನಡದಲ್ಲಿ. ನಂಗೆ ತಮಿಳ್ ಬರುತ್ತೆ ಚೆನ್ನಾಗಿ, ಅದು ನಾನು ಕನ್ನಡದಲ್ಲೇ ಮಾತಾಡೋದು. ಅದೆಲ್ಲ ಆವರ್ದಿಲ್ಲ ಅಂತಂದ್ಲು. ಅದಕ್ಕೆ ನಾನಂದೆ, ಇಷ್ಟ ಇಂದ ವಾಂಕ್ಯೂ ಪೊಯ್ನೇರ್ ಅಂತ ಹೇಳಿದ್ಲು. ನಾನಂದೆ, ನೀನೇನು ಓಸಿಲ್ ಕೊಡ್ತಾಯಿದ್ಯಾ ನನಗೆ, ಇಷ್ಟದಿಂದ ವಾಂಗು ಪೋನ ಪೋ ಅಂತ ಹೇಳ್ತೀಯಾ, ಓಸಿಲ್ ಕೊಡ್ತಾಯಿದ್ಯಾ ಅಂತ ಕೇಳಿದ್ರೆ ಹಂಗೆ ಗಾಂಚಲಿಯಾಗೇನೋ ಮಾತಾಡ್ತಾಳೆ. ಏನು ಮಾಡಿದೆ ಗೊತ್ತಾ, ನಾನು ದುಡ್ಡು ತೊಗೊಂಬಿಟ್ಟು ಅದನ್ನ ಎತ್ತಿ ಅವಳ ಮುಖದ ಮೇಲೆ ಹಾಕ್ಬಿಟ್ಟು ಬಂದೆ. ಇಂಥವ್ರಿಗೆ ಇಂಥದ್ದು ಶಿಕ್ಷಣೆ ಕೊಡಬೇಕು, ಅವ್ರನ್ನ ಮಾತಾಡೋಕ್ಕೆ ಬಿಡಬಾರ್ದು. ನಾವು ಬಿಟ್ಟರೆ ಅವ್ರು ನಮ್ಮ ತಲೆ ಮೇಲೆ ಹತ್ತಿ ಕುತ್ಕೊಂಡು ಹಿಂಗೆ ಆಗೋದು. ದಯವಿಟ್ಟು ಹೇಳ್ತೀನಿ, ನಮ್ಗೆ ಯಾಕೆ ಬಂತು, ಇವ್ರು ಏನಕ್ಕೆ ಮಾತಾಡ್ತಾರೆ, ದಯವಿಟ್ಟು ಹಂಗೆ ಮಾತಾಡೋಕೆ ಹೋಗ್ಬೇಡಿ. ನಮ್ಮ ತನನ ನಾವು ಯಾವತ್ತೂ ಬಿಟ್ಕೊಡ್ಬಾರ್ದು. ಸಪೋರ್ಟ್ ಮಾಡೋಣ ಕನ್ನಡದವ್ರಿಗೆ, ಖಂಡಿತ ನಾವು ಸಪೋರ್ಟ್ ಮಾಡಲೇಬೇಕು, ನಮ್ಮವ್ರಿಗೆ ನಾವು ಸಪೋರ್ಟ್ ಮಾಡಲೇಬೇಕು. ಪ್ಲೀಸ್ ಗೈಸ್, ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತು ಇನ್ನೊಬ್ಬ ಹಮ್ಕು ಡುಮ್ಕು ಅಂತ ಬಂದಿದ್ದಾನೆ ಒಬ್ಬ ದರಿದ್ರ ನನ್ನ ಮಗ, ಅವ್ನು ಎಲ್ಲರೂ ನೋಡಿರ್ತೀವಿ, ನೀವೆಲ್ಲ ಫ್ಯಾನ್ಸ್ ಆಗಿರ್ತೀರ ಅವನಿಗೆ. ಅಯ್ಯೋ ಅಪ್ಪ, ಅವನು ಏನಕ್ಕೆ ಆ ಥರ, ಅವನೇನೋ ಅಮ್ಕು ಡುಮ್ಕು ಅಮ್ಕು ಡುಮ್ಕು ಅಂದ್ಬಿಟ್ಟು ಫೇಮಸ್ ಆಗಿಬಿಟ್ಟಿದ್ದಾನೆ. ಅವನ್ನ TV ಶೋಲ್ಲಿ ಸೇರಿಸ್ಕೊಂಡ್ಬಿಟ್ಟಿದ್ದಾರೆ. ಏನು ನೋಡ್ರಿ ನಮ್ಮ ಜನ ಹೇಗಿದ್ದಾರೆ ನೋಡಿದ್ರಾ? ಹಾಂ, ಅವ್ನು ಹೇಳ್ತಾನೆ ವಿಜಯ್ದು ಮೂವಿ ಬಂದಿದೆ, ಅವ್ನು ನನ್ನ ಪಕ್ಕ ನನಗನ್ಸುತ್ತೆ ಅವ್ನು ತಮಿಳವನು ಅನಿಸುತ್ತೆ. ಅವನು ಇದು ತಮಿಳ್ ಮೂವಿ ಬಂದಿದೆ, ತಮಿಳ್ ಮೂವಿಯಲ್ಲಿ ಅವನು ಹೇಳ್ತಾ ಇದ್ದಾನೆ, ವಿಜಯ್ಗೆ ತಮಿಳ್ನಾಡಲ್ಲಿ ಯಾವ ಥರ ಸಪೋರ್ಟ್ ಮಾಡ್ತೀವೋ ಅದೇ ಥರ ನಾನು ಈ ಬೆಂಗಳೂರಲ್ಲಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ಹಾಂ, ಅವ್ನ ಗಾಂಚಲಿ ಮಾತುಗಳು, ಇನ್ನೊಂದು ವೀಡಿಯೋಗಳು, ಅವ್ನ ವೀಡಿಯೋಗಳನ್ನ ನೋಡಬೇಕು. ಅವ್ನು ಏನು ಹೇಳ್ತಾನೆ, ನಾನು ಯಾರೂ ಬಕೆಟ್ ಹಿಡ್ದು ಬಂದಿಲ್ಲ ಅಂತಾನೆ. ಬಕೆಟ್ ಹಿಡ್ದು ಬಂದಿಲ್ಲ, ನೀನು ತಮಿಳವ್ರಿಗೆ ಸಪೋರ್ಟ್ ಮಾಡಿಕೊಂಡು ಮಾಡ್ತೀಯಲ್ಲ, ಏನು ಗೊತ್ತಾ ಮಾಡೋದವರು ತಮಿಳ್ ವೀಡಿಯೋಗಳು ಇದು ಮಾಡೋದಲ್ಲ, ತಮಿಳು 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 ಅಂತ ವ್ಯೂಸ್ ಜಾಸ್ತಿ ಆಗಬೇಕು ಅಂತ. ದಯವಿಟ್ಟು ಕನ್ನಡದವ್ರನ್ನ, ಕನ್ನಡ ಎಷ್ಟೋ ನಮ್ಮ ಯೂಟ್ಯೂಬರ್ಸು, ನಮ್ಮ ಕರ್ನಾಟಕದವ್ರು ಎಷ್ಟೋ ಜನ ಇದ್ದಾರೆ, ಅಂಥವ್ರಿಗೆ ಸಪೋರ್ಟ್ ಮಾಡಿರಿ ಪ್ಲೀಸ್. ಇಂಥವ್ರಿಗೆ ಮಾಡಬೇಡ್ರಿ, ಇಂಥವ್ರಿಗೆ ಮಾಡಬೇಡ್ರಿ. ತಮ್ಮ ಕರ್ನಾಟಕದಲ್ಲಿ ಇದ್ಕೊಂಡೆ ಕನ್ನಡದಲ್ಲಿ ಮಾತಾಡ್ಬೋದಲ್ಲ ನೀವು, ಯಾಕೆ ತಮಿಳಲ್ಲಿ ಮಾತಾಡ್ತೀರಾ? ಒಬ್ಬರು ಒಂದು ಅಮ್ಮನೋ ಮಕ್ಕಳು ಎಲ್ಲ ಸೇವಾ ಅಂತೆ. ಅಯ್ಯೋಪ್ಪ, ನನಗೆ ಎಷ್ಟು ಇರಿಟೇಟ್ ಆಗುತ್ತೆ ಗೊತ್ತಾ ಗೈಸ್? ನಾನು ನಿಜ ತುಂಬ ಕಷ್ಟ ಆಗುತ್ತೆ, ನನ್ನ ಮನಸ್ಸು ತುಂಬ ಕಷ್ಟ ಆಗುತ್ತೆ. ಇಲ್ಲೇ ಹುಟ್ಟಿ, ಇಲ್ಲೇ ಬೆಳೆದು, ಇಲ್ಲೇ ಎಲ್ಲ ಮಾಡಿನೂ ಮುಚ್ಕೊಂಡು ಅವ್ರಿಗೆ ಇಷ್ಟ ಇಲ್ಲ ಅಂದರೆ ಹೋಗ್ಬಿಡ್ಬೋದು. ಅವು ಬೇರೆ ಊರವ್ರಿಗೆ ನೀವು ಯಾಕೆ ಸಪೋರ್ಟ್ ಮಾಡ್ತೀರಾ? ಆ ಊರವರು ನಿಮಗೆ ಸಪೋರ್ಟ್ ಮಾಡ್ತಾರೆ. ಆ ಊರವರು ನೀವು ಅಲ್ಲಿ ಹೋದರೆ ನಮಗೆ ಸಪೋರ್ಟ್ ಮಾಡ್ತಾರಾ? ಅವ್ರಿಗೆ ಮಾಡ್ಬೋದು, ಯಾಕಂದರೆ ಅವ್ರು ತಮಿಳಲ್ಲಿ ಮಾತಾಡ್ಕೊಂಡು ಎಲ್ಲ ಮಾಡ್ತಾರೆ. ನಮ್ಮಂಥವ್ರಿಗೆ ಅವ್ರು ಮಾಡಲ್ಲ. ಯಾಕಂದರೆ ನಮಗೆ ಅಹಂಕಾರ ಮತ್ತು ನಮಗೆ ನೈಸ್ ಮಾಡಿ ಮಾತಾಡೋಕ್ಕಲ್ಲ ನಮ್ಗೆ ಬರಲ್ಲ, ಕನ್ನಡದವ್ರಿಗೆ ಬರಲ್ಲ. ಅವರು ನೈಸಲ್ಲೇ ಹೊಡಿತಾರೆ, ನೈಸಲ್ಲೇ ಹೊಡ್ದು ಎಲ್ಲಿ ಮಲಗಿಸ್ಬೇಕು ಮಲಗಿಸ್ಬಿಡ್ತಾರೆ. ಪ್ಲೀಸ್ ಗೈಸ್, ರಿಕ್ವೆಸ್ಟ್ ಮಾಡ್ಕೊತೀನಿ, ಕನ್ನಡದವ್ರಿಗೆ ಸಪೋರ್ಟ್ ಮಾಡಿ, ಇನ್ನು ಕನ್ನಡನ ಉಳಿಸಿ, ಕನ್ನಡನ ನಾವು ಬೆಳೆಸೋಣ. ಕನ್ನಡ ರಕ್ಷಣಾ ಹೋರಾಟಗಾರರಿಗೆ ಎಲ್ಲರಿಗೂ ನಿಜ ನಾನು ಸಲ್ಯೂಟ್ ಮಾಡ್ತೀನಿ. ತುಂಬ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಇನ್ನೂ ಇನ್ನೂ ಅಭಿವೃದ್ಧಿ ಹೊಂದಬೇಕು, ಈ ಕರ್ನಾಟಕವನ್ನು ಇನ್ನೂ ಒಳ್ಳೆ ಸ್ಥಾನದಲ್ಲಿ ಕರ್ಕೊಂಡು ಹೋಗೋಕ್ಕೆ ನಿಮ್ಮದು ಒಂದು ಪಾಲು ಜಾಸ್ತಿ ಇರಲಿ. ನನ್ನ ಕೈಗೆ ಏನೇನಾಗುತ್ತೋ ನಾನು ಖಂಡಿತ ಮಾಡ್ತೀನಿ ಅಂತ ಹೇಳಿ ವಿಡಿಯೋ ಮುಗಿಸ್ತೀನಿ. ಕನ್ನಡಗೆ ಸಪೋರ್ಟ್ ಮಾಡಿರಿ, ತಮಿಳ್ಗೆ ಸಪೋರ್ಟ್ ಮಾಡಬೇಡ್ರಿ ಪ್ಲೀಸ್. ತಮಿಳ್ ಸಪೋರ್ಟ್ ಮಾಡೋಕ್ಕೆ ತಮಿಳ್ನಾಡವ್ರು ಇದ್ದಾರೆ, ನಮ್ಮಂಥವ್ರಿಗೆ ಯಾರೂ ಇಲ್ಲ. ಕನ್ನಡದವರು ಕನ್ನಡಗಾರತಿಯರಿಗೆ, ಕನ್ನಡಿಗರಿಗೆ ಸಪೋರ್ಟ್ ಮಾಡಲೇಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. Thank you so much. Love you all. Bye.